Hello guys, welcome back to our Navya Veeresh YouTube channel. So ನಾವು ಬೆಂಗಳೂರು ಬಂದಿದ್ವಲ್ಲ, ಆ್ಯಂಡ್ ನೆಕ್ಸ್ಟ್ ಮನ್ಯಾಗಂತೂ ಕಾಲಿಟ್ವಿ ನೋಡು. ನಂದು ಮುಂದೆ ಮನ್ಯಾಗ ಕಾಲಿಟ್ಟ ತಕ್ಷಣವೇ ಕೂಡ ಸಿಕ್ಕಾಪಟ್ಟೆ ಅಂದ್ರೆ ಅಡುಗೆ ಮನೆಯದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಅಥವಾ ಎಲ್ಲ ಹಾಲಾಗಲಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ತಂದಿರುವಂಥ ಸಾಮಾನುಗಳೆಲ್ಲ ಶಿಫ್ಟ್ ಮಾಡ್ಕೊಂಡ್ವಿ. ಅದನ್ನು ಚಂತನ ಆಗಿಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹಾಲು ಉಗ್ಸೋದಾಗಲಿ ಅಥವಾ ಪೂಜೆ ಮಾಡೋದಾಗಲಿ ಅದೆಲ್ಲ ಮಾಡಾಕತ್ತೀವಿ ನೋಡಿರಿ.
ಹ್ಞೂ ಮತ್ತೆ ಹ್ಞೂ
ನಮ್ಮ ಮನೆ ದೇವರು ಗಡ್ಡಿ ಗದ್ದೆಮ್ಮಲ್ಲ, ಸೊ ಹಾಗಾಗಿ ನಾನು ನಮ್ಮ ಮನ್ಯಾಗಿಂದ ಗಡ್ಡಿ ಗದ್ದೆಮ್ಮನ ಫೋಟೋನ ಅಲ್ಲಿಂದ ತೊಗೊಂಬಂದಿದ್ದೆ ಊರಿಂದನ
ನಾನು
ಏನ ನೆನಪಿಲ್ಲ ನನಗೆ ತಂದಿದ್ದು.
ನಾನು. ಸೊ ದೇವ್ರ ಜಗಲಿ ಭಾಳ ಅಂದ್ರೆ ಭಾಳ ಸಣ್ಣದಿತ್ತು, ಏನು ಇಡಕ್ಕೆ ಇರಲಿಲ್ಲ.
ಈಗ ಚಲೋ ಅದ. ಬೆಳೆದು ಕೊಡಮ್ಮನ.
ಹಾಗಾಗಿ ಒಣಗಿನ ಸ್ಟೂಲ್ ಅದೆಲ್ಲ ಇಟ್ಟು ಹಂಗೆ ಪೂಜೆ ಮಾಡಾಕತ್ತಿದ್ದೆ.
ಹ್ಮ್.
ಹ್ಞೂ
ಇಲ್ಲ.
ಹ್ಞೂ
ಸಾಕಾತು.
ಜೂಮ್ ಮಾಡ್ಲ್ಯಾ?
ಹ್ಮ್.
ಹ್ಞೂ ಚಲ್ಬೇಕನ್ ಸ್ವಲ್ಪ ಅವು.
ಹ್ಮ್.
ಹ್ಞೂ
ನಾವು ಬೆಂಗಳೂರು ಬಂದಮೇಲೆ ಫಸ್ಟ್ ಟೈಮ್ ಡಿ ಮಾರ್ಟಿಗೆ ಹೊಂಟೇವಿ. ಸೊ ಆಲ್ರೆಡಿ ಟೈಮ್ ಭಾಳ ಓವರ್ ಆಗೈತಿ, ಎಂಟು ಗಂಟೆ ಆಗೈತಿ ನೈಟ್. ನೋಡೋಣಂತ ಅಲ್ಲಿ ಇದು ಫಸ್ಟ್ ಟೈಮ್ ಹೊಂಟೀವಿ, ನೋಡೋಣಂತ. ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿತ್ತಲ್ಲ,
ಸ್ವಲ್ಪ ದಿನ ಹಾಂ ಗೇಟಲ್ಲ ಇದು.
ಹ್ಞೂ ಕಡಿಮೆ. ಹ್ಞೂ ಈ ಕಡೆ ಈಗ ಈಗ ಬರತ್ತಾವ, ಆ ಕಡೆಯಿಂದ ಹೊಂಟಾವು.
ಇಲ್ಲೇ ಸ್ಟಾಪ್ ಮಾಡ್ತೀಯಾ? ಓಕೆ ಗೈಸ್, ಡಿ ಮಾರ್ಟಿಗೆ ಬಂದ್ವಿ ನೋಡ್ರಿ. ಇನ್ನು ನಮಗೆ ಟೈಮ್ ಇರೋದ ಇನ್ನೂ ಒನ್ ಅವರ್ ಅಷ್ಟೇ ಐತಿ. ಹತ್ತು ಗಂಟೆ ಕ್ಲೋಸ್ ಆಗುತ್ತಾ. ನಮ್ಮೂರಿನ ಯಾವುದು ನಮ್ಮ ಏರಿಯಾದಿಂದ ಸ್ವಲ್ಪ ದೂರನ ಆಗುತ್ತಾ. ಓ, ಇಲ್ಲೆಲ್ಲ ಕಾರ್ ನಿಲ್ಸಕೈತಿ ನೋಡ್ರಿ ಕೆಳಗ. ಈ ಕಡೆ ಎಲ್ಲ ಬೈಕ್ ಪಾರ್ಕಿಂಗ್.
ಮಳೆ ಬಂತು ಆದ್ಮೇಲೆ ಫಸ್ಟ್
ಇಲ್ಲ, ಮಳೆ ಏನು ಅಷ್ಟೊಂದು ಅನ್ಸವಲ್ತ.
ಬರ್ತದ ಮಾಡಿ.
ಹೌದಾ?
ಎಂಟ್ರೆನ್ಸ್ ಎಲ್ಲೈತಿ?
ನಂಗೇನು ಹಂಗೆ ಅನ್ಸವಲ್ತು. ಆ ಕಡೆ ಆ ಕಡೆ ಇದು ಬಂದು ಡಿ ಮಾರ್ಟ್ ಎಂಟ್ರನ್ಸ್. ಇದ ಫಸ್ಟ್ ಟೈಮ್ ಹೊಂಟೀನಿ, ಹೋಗಿಲ್ಲ.
ಬಾ ಬಾ. ಇದು ಒಂದು ತಗೋಬ್ಲೆ ನಾವು.
ಇದೇ ತಗೊಳಂಬ ಅಲ್ಲ.
ಇದು ಈ ತರದಲ್ಲ ಆಗ ಆಗುತ್ತಾ? ಸಾಕಾ?
ಹ್ಮ್, ಆಗ್ಬೋದು ಅನ್ಸುತ್ತ.
ಬಾ ತಗೋ.
ಓಕೆ, ಹಿಡ್ಕೊ. ನಾ ಏನ್ ಅಂತೀನಿ ಅದನ್ನ ಹಾಕೊಳಕಂತಿ.
ಏನ್ ಪಟ್ ಪಟ್ಟ ಇದು ಮಾಡ್ಬಿಡ.
ಹ್ಮ್,
ಬಾ, ಆಮೇಲೆ ಲೇಟ್ ಆಗ್ತೈತೆ ನೋಡಿ, ಮುಂಚೆ ಅರ್ಜೆಂಟ್.
Okay okay okay. ಹ್ಮ್, ಹಾ, ಇಲ್ಲಿ ಪೇಸ್ಟ್ ಹಾಕೊಳಂಬ. Brush, Colgate paste. ಇದೇ ಬ್ರಷ್ ನೋಡು, ಮನೆ ಸರ ಕಳ್ದಿದ್ದು.
ಚಲೋ ಐತಾ ಇದು?
ಹಾ, ಇದೇ ಚೆನ್ನಾಗಿರುತ್ತೆ, ಅಂದ್ರೆ ಸ್ಮೂತ್ ಇರುತ್ತ.
ಓಕೆ,
ಬಟ್ ನಿಮ್ಗೊಂದು ಬೇಕಾ?
ನನಗೈತೆ ನಾವಲ್ಲೇ.
ಬೇಡ, ನಂಗೆ ಅದೇ ಇಷ್ಟ, ಅದೇ ಚೆನ್ನಾಗಿರೋದು.
ಆಯ್ತು, ಪೇಸ್ಟ್
ಹ್ಞೂ, ಪೇಸ್ಟ್ ಇಲ್ಲದವಲ್ಲ ತಗೋ. ಬಟ್ ನಂಗೆ ಈ ರೆಡ್ ತಗೋ ರೀ,
ಎಷ್ಟು ತಗೊಂಡ್ರು ಎಲ್ಲಿ ಯಾವ್ದಾರು ತಗೋ.
ರೆಡ್ ತಗೋ. ನಂಗೆ ಡಿ ಮಾರ್ಟ್ ಒಳಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಭಾಳ ಓವರ್ ಆಗಿತ್ತು. ಆ್ಯಂಡ್ ನಮಗೆ ಕಡ್ಮೆ ಸಮಯದೊಳಗೆ ಹೋಗಿ ತೊಗೊಂಬಂದಿವಿ ಅಷ್ಟೇ. ನಮಗೆ ಇರೋದ ಒಂದು ತಾಸೊಳಗೆ ಇತ್ತು, ಹತ್ತು ಹತ್ತುವರೆ ಕ್ಲೋಸ್ ಆಗಿಬಿಡ್ತಿತ್ತು. ಸೊ ಹಾಗಾಗಿ ಏನು ತೊಗೊಂಡು ಬಂದೀನಿ ನಮ್ಮ ಮನೆಯೊಳಗೆ ಸದ್ಯಕ್ಕೆ ಏನು ನೀಡ್ ಐತಿ ಅದನ್ನಷ್ಟೇ ನಿಮ್ಗೆ ತೋರಿಸ್ತೀನಿ. ಏನು ಏನೇನೆಲ್ಲ ತೊಗೊಂಬಂದೀನಿ ಅಂತ ತೋರಿಸ್ತೀನಿ. ಸೊ ಸೊ ಇದು ತರಕಾರಿ ಕಟ್ ಮಾಡಕ್ಕೆ ತೊಗೊಂಡೀನಿ. ಸೊ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದೆ, ಹಾಗಾಗಿ ತರಕಾರಿ ಕಟ್ ಮಾಡಕ್ಕೆ ತೊಗೊಂಡೀನಿ. ನೆಕ್ಸ್ಟ್ ಇದು ಕರ್ಚಿಪ್, ಅವಾಗ ಅವಾಗ ಎಲ್ಲಿಗಾರ ಹೋಗ್ತಿರ್ತೀನಲ್ಲ, ಬೇಕಾಗ್ತಾವೆ ಕರ್ಚಿಪ್. ಸೊ ಹಾಗಾಗಿ ಒಂದಿಷ್ಟು ಕರ್ಚಿಪ್ ತೊಗೊಂಡೀನಿ. ನೆಕ್ಸ್ಟ್ ಮನೆಗೆ ಮೇನ್ ಬೇಕಾಗಿರುತ್ತೆ ಮ್ಯಾ ಮ್ಯಾಟ್ ಬೇಕಾಗಿತ್ತು. ಸೊ ಹಾಗಾಗಿ ಒಂದು ನಾಲ್ಕು ಮ್ಯಾಟ್ ತೊಗೊಂಡು ಬಂದೀನಿ ಅಲ್ಲಲ್ಲೆಲ್ಲ ಹಾಕಕ್ಕೆ. ಒಂದು ನಾಲ್ಕು ಮ್ಯಾಟ್ ತೊಗೊಂಡು ಬಂದೀನಿ. ಸೊ ನೂರು ರೂಪಾಯಿಗೆ ಒಂದು, ನೂರು ರೂಪಾಯಿಗೆ ಒಂದು. ಇದು ಸೇಮ್ ನೂರು ರೂಪಾಯಿನ ಅನ್ಸುತ್ತೆ, ಬಟ್ ಕ್ವಾಲಿಟಿ ಬೇರೆ ಅಷ್ಟೇ. ನೂರ ಸಾರಿ ಅಲ್ಲ, ಟೂ ಫಿಫ್ಟಿ ಇದು ಇದು ಟೂ ಫಿಫ್ಟಿ. ನಿಮ್ಮ ಮನೆಯೊಳಗೆಲ್ಲ ಹಾಕಕ್ಕೆ ಬೇಕಲ್ಲ, ಹಾಗಾಗಿ ತೊಗೊಂಬಂದೆ. ನೆಕ್ಸ್ಟ್ ಇವು ಒಂದು ನಾಲ್ಕು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಬಂದೀನಿ. ನಾ ರೇಷನ್ ಏನಾದರೂ ಸ್ವಲ್ಪ ಸ್ವಲ್ಪ ಹಾಕಿಡಕ್ಕೆ ಬರುತ್ತೆ ಅಂಥೇಳಿ. ಆ ಸ್ಟೀಲಿನ ಡಬ್ಬೆಲ್ಲ ಇತ್ತು, ಸದ್ಯಕ್ಕೆ ಅದ್ರೊಳಗೆ ಏನೇನು ಹಾಕ್ಬೇಕು ಅವನ್ನೆಲ್ಲ ಹಾಕಿಟ್ಟೀನಿ. ಆ್ಯಂಡ್ ನೆಕ್ಸ್ಟ್ ಇವು ನೆಕ್ಸ್ಟ್ ತಿನ್ನಕ್ಕೆ ಚಿಪ್ಸ್ ತೊಗೊಂಬಂದೀನಿ, ಸ್ನ್ಯಾಕ್ಸ್ ಯಾವಾಗಾರ ಬೇಕಾಗ್ತೈತೆ ತಿನ್ನಕ್ಕೆ ಅಂಥೇಳಿ. ನೆಕ್ಸ್ಟ್ ಬದಾಮ ಸಿಕ್ಸ್ ಫೋರ್ಟಿ. ನೆಕ್ಸ್ಟ್ ಇದು ಮೂಸ್ಲಿ ಅಂತ. ಸೊ ಇದು ಆರೋಗ್ಯಕ್ಕೆ ಭಾಳ ಹೆಲ್ತಿಗೆ ಭಾಳ ಚಲೋ ಇರ್ತೈತಿ. ಇದು ಮೂಸ್ಲಿ ಏನಪ್ಪ ಅಂತಂದ್ರೆ ಇದು ಸೇಮ್ ಬಿಸಿ ಹಾಲೊಳಗೆ ಒಂದು ಹತ್ತು ಇಪ್ಪತ್ತು ನಿಮಿಷ ನೆನೆ ಇಟ್ಟು ತಿನ್ನೋದು. ಯಾಕಂದ್ರೆ ನಾ ಚಾಗಿ ಕುಡಿಯಂಗಿಲ್ಲ, ಹಾಗಾಗಿ ಇದು ಮೂಸ್ಲಿ ತೊಗೊಂಬಂದಾರ ನಮ್ಮ ಮನೆಯವರು. ನೆಕ್ಸ್ಟ್ ಗೋಡಂಬಿ, ಇದು same sorry seven nought four, ಹ್ಞೂ ಏಳ್ನೂರು. ನೆಕ್ಸ್ಟ್ ಅಂಜೀರಿದು. ಇದು ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ. ಸೊ ಎಕ್ಸ್ಪೆಷಲಿ ಹುಡುಗರ್ಗೆ ಭಾಳ ಚಲೋ ಇದು. ನಮ್ಗೆ ಏನು ಸದ್ಯಕ್ಕೆ ಆರೋಗ್ಯಕ್ಕೆ ಏನು ಒಳ್ಳೇದು ಅದನ್ನು ತೊಗೊಂಬಂದೀನಿ. ಸೊ ನಮ್ಮ ಮನೆಯವ್ರಿಗೆ ಇದು ಭಾಳ ಇಷ್ಟ, ಇದು ಹೆಲ್ತಿಗೆ ಭಾಳ ಚಲೋ ಅಂತ ತೊಗೊಂಡಾರ. ನೆಕ್ಸ್ಟ್ ಇದಂತೂ ಡಸ್ಟ್ಬಿನ್ನ ಬೇಕಾ ಬೇಕಾ ಬೆಂಗಳೂರೊಳಗೆ, ಇಲ್ಲಾಂದ್ರೆ ನಡೆಯಂಗಿಲ್ಲ. ಹಾಗಾಗಿ ಡಸ್ಟ್ಬಿನ್ ತೊಗೊಂಡು ಬಂದೀನಿ. ಇದು ಒಂದು ಟೂ ಫಿಫ್ಟಿ.
ನೆಕ್ಸ್ಟ್ ದೋಸೆ ಹಂಚ ಮನೆಯೊಳಗೆ ಬಿಟ್ಟು ಬಂದಿದ್ದೆ, ತೊಗೊಂಬರ್ಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಹೊಸದಿದ್ದೆ ಏನು ಅಂತ ಹೇಳಿ ತೊಗೊಂಡು ಬಂದೀನಿ. ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ನಮ್ಮ ಹಳ್ಳಿಗೆ ಥರ ಅಲ್ಲ. ತ್ರೀ ಹಂಡ್ರೆಡ್ ಇದೆ ಐತೆ ನೋಡಿರಿ, three hundred. And next Colgate Max Fresh. ಶೇಂಗಾ ಬಿಸ್ಕೆಟ್. ನೆಕ್ಸ್ಟ್ ಬ್ರೂ. ನಮ್ಮ ಮನೆಯೊಳಗೆ ಅವಾಗವಾಗ ಜಾಸ್ತಿ ಕಾಫಿ ಮಾಡ್ಕೊಂಡು ಕುಡಿಯೋದು ನಾವು. ಸೊ ಹಾಗಾಗಿ ಬ್ರೂ ತೊಗೊಂಬಂದಾರ. ಇದು ಒಂದು ಇರ್ಬೇಕು ಸದ್ಯಕ್ಕೊಂದು. ಹಾಂ, ಕಾಸ್ಟ್ಲಿ ಕಾಸ್ಟ್ಲಿ ಐತಿ ಮಾರ್ಯ, ಇರ್ಲಿ. ಬಟ್ಟೆ ವಾಶ್ ಮಾಡೋಕೆ ಸಾಬೂನು ಇದು. ನೆಕ್ಸ್ಟ್ ಅಮ್ಮ ಜಂಡಿ, ಇದು ಬಾಂಡೆ ತೊಳ್ಯಕ್ಕೆ ಬೇಕಾ ಬೇಕಾ, ಹಾಗಾಗಿ ಇದನ್ನು ತೊಗೊಂಬಂದ್ವಿ ಪಾಕ್. ನೆಕ್ಸ್ಟ್ ಮೆಡಿಮಿಕ್ಸ್ ನಮ್ಮ ಮನೆಯವ್ರು ಹಚ್ಕೊತಾರೆ, ಇದನ್ನು ನಾನು ಹಚ್ಕೊಳಂಗಿಲ್ಲ. ಸೊ ಅವರಿಗಿದೆ. ಸೊ ನಾ ಶಶಿ ತಗೊಂಡಿಲ್ಲ, ಅದಾವ ನನ್ನ ಕಡೆ, ಹಂಗಾಗಿ ತೊಗೊಳ್ಳಿಲ್ಲ. ನೆಕ್ಸ್ಟ್ ಬಟ್ಟೆ ವಾಶ್ ಮಾಡೋಕ್ಕೆ ಸೋಪು ಇನ್ನೊಂದು. ಇದು ತಲೆ ಬಾಚ್ಕೊಳಕ್ಕೆ ಸೊ ತೊಗೊಂಬಂದು ನಾನು ಊರಿಂದ. ಬಟ್ ಯಾಕಪ್ಪ ಅಂತಂದ್ರೆ ಇದರಿಂದ ಆದ್ರೆ ಜಾಸ್ತಿ ಹೇರ್ಸ್ ಸಿಕ್ಕಾಕೊಂಡಿರೋವೆಲ್ಲ ಬಿಡಿಸ್ತಾವೆ. ಸೊ ಹಾಗಾಗಿ ಇದನ್ನು ತೊಗೊಂಬಂದಿದ್ದು ಬೇಕಾಗಿತ್ತು. ಇನ್ನು ಸಾರಿನ ಸೌಟು ಮರ್ತು ನಮ್ಮೂರೊಳಗೆ ಬಿಟ್ಟು ಬಂದುಬಿಟ್ಟಿದ್ದೆ, ಅದನ್ನ ತೊಗೊಂಬಂದು. ಇದು ಒಂದಕ್ಕೆ ತೊಂಬತ್ತು ರೂಪಾಯಿ. ಇದು ಬಾಚನ್ಕಿದು ಮೂವತ್ತು ರೂಪಾಯಿ. ನೆಕ್ಸ್ಟ್ ಬೆಳ್ಳುಳ್ಳಿ ಜಜ್ಜಾಕ ತೊಗೊಂಬಂದಿ ನಾ ಇಂಥದ್ದು ಬೆಳ್ಳುಳ್ಳಿ ಜಜ್ಜಾಕ ತೊಗೊಂಬಂದಿನಿ. ನೆಕ್ಸ್ಟ್ ಇದು ನಾ ಯೂಸ್ ಮಾಡಲ್ಲ, ನಮ್ಮ ಮನೆಯವರು ಯೂಸ್ ಮಾಡ್ತಾರೆ. ಆಲ್ಮಂಡ್ ಹೇರ್ ಆಯಿಲ್ ಇದೆ. ಇದು ಭಾಳ ಅಂದ್ರೆ ಭಾಳ ಚಲೋ. ಬದಾಮಿ ಆಯಿಲಿಂದ ಇದು ಮಾಡಿರ್ತಾರೆ. ಸೊ ಹೇರ್ಸಿಗೆ ಭಾಳ ಚಲೋ ಇದೆ. ಬಟ್ ನಾನು ಹಚ್ಚಂಗಿಲ್ಲ. ಸೊ ನೋಡ್ಬೋದು, ಟ್ರೈ ಮಾಡಂಗಿದ್ರೆ ಹಚ್ಚಿರಿ ನೀವು ಕೂಡ. ನೆಕ್ಸ್ಟ್ ಅಡುಗೆ ಮಾಡೋಕ್ಕೆ ಗೋಲ್ಡ್ ವಿನ್ನರ್ ಆಯಿಲ್ ಯಾವಾಗ ಹೋದ್ರೂ ನಾವು ಎಲ್ಲಿ ಹೋದ್ರೂ ಇದು ಆಯಿಲ ಯೂಸ್ ಮಾಡೋದು. ಹಾಗಾಗಿ ತೊಗೊಂಬಂದೀವಿ. ಇದು ಆ್ಯಕ್ಚುಲಿ ಸೆವೆನ್ ನೈಂಟಿ ಇದು. ಇನ್ನೂ ಅರ್ಧ ಕೆ ಜಿ ಕಡಿಮೆನೇ ಇರ್ತೈತಿ. ಕ್ಯಾನ್ ಹಿಂಗೆ ತೊಗೊಂಡ್ರೆ ಅರ್ಧ ಕೆ ಜಿ ಕಡಿಮೆ ಇರ್ತೈತಿ. ಪಾಕೆಟ್ ಅದು ತೊಗೊಂಡ್ರೆ ಕರೆಕ್ಟ್ ಕರೆಕ್ಟ್ ಇರ್ತೈತಿ. ನಾವು ಕ್ಯಾನ ತೊಗೊಂಡಿವಲ್ಲ. ಸೊ ಇದು ಅದೇ ಸೆವೆನ್ ಏಯ್ಟಿ ಹಿಂಗಿರುತ್ತೆ. ಇಷ್ಟೆಲ್ಲ ಐಟಮ್ ತೊಗೊಂಬಂದೀವಿ ಡಿ ಮಾರ್ಟಿಂದ. ಸದ್ಯಕ್ಕೆ ಏನು ಬೇಕು ಅದನ್ನು ತೊಗೊಂಬಂದೀವಿ. ಇನ್ನೂ ಕಿರಾಣಿ ಸಂತಿ ಮಾಡಿಲ್ಲ ಆ್ಯಂಡ್ ತರಕಾರಿ ಸಂತಿ ಮಾಡಿಲ್ಲ. ಕಿರಾಣಿ ತರಕಾರಿ ಎಲ್ಲ ಇಲ್ಲೇ ಐತಿ, ದೂರೇನಿಲ್ಲ. ನಮ್ಮನೆ ನಿಯರ್ ಐತಿ, ತೊಗೊಂಬರ್ಬೋದು ಯಾವಾಗ ಹೋದ್ರೂ. ಫ್ರೆಶ್ ತರಕಾರಿನೂ ಇರ್ತೈತಿ. ಸೊ ಅವಾಗ ಅವಾಗ ಹೋಗಿ ತೊಗೊಂಬರ್ಬೋದು. ಸೊ ಸದ್ಯಕ್ಕೆ ನಮ್ಮ ಮನೆಗೆ ಏನು ಬೇಕು ಅದೆಲ್ಲ ತೊಗೊಂಬಂದೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆತಂದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನಗೆ ನಿನ್ನೆ ಡಿ ಮಾರ್ಟಲ್ಲಿ ವಿಡಿಯೋ ಮಾಡೋಕ್ಕೆ ಆಗದೆ ಇರೋ ಕಾರಣಕ್ಕೆ ನಾನು ಏನು ತೊಗೊಂಬಂದೀನಿ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ ಅಷ್ಟೇ, ಅದು ಬಿಟ್ಟರೆ ಉದ್ದೇಶ ಏನಿಲ್ಲ. ಆ್ಯಂಡ್ ಇಷ್ಟ ಆಯ್ತು ಅನ್ಕೊತೀನಿ ವಿಡಿಯೋ. ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. And thank you so much. Bye bye.